ಖಾನಗಾವ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಶಿಕ್ಷಕ ಪೋಷಕರ ಮಹಾಸಭೆ ವಿಜೃಂಭಣೆಯಿಂದ ಜರುಗಿತು. ಜೋಯಿಡಾ ತಾಲೂಕು ಕರಂಜೋಯಿಡಾ ಗ್ರಾಮದ ಖಾನಗಾವ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಜೊತೆಗೂಡಿ ಶಿಕ್ಷಕ ಪೋಷಕರ ಮಹಾಸಭೆ ಸಂಭ್ರಮಭರಿತವಾಗಿ ಮತ್ತು ಶಿಸ್ತಿನಿಂದ ನಡೆಯಿತು. ಕಾರ್ಯಕ್ರಮದ ಸಂಪೂರ್ಣ ಸಂಯೋಜನೆ ಮತ್ತು ಮಾರ್ಗದರ್ಶನವನ್ನು ಶಿಕ್ಷಕಿ ಸುಲೋಚನಾ ಗಾವಡ ಅವರು ನಿಭಾಯಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಅರ್ಪಿತಾ ಹಾಗೂ ಸಂಗಡಿಗರು ಪ್ರಾರ್ಥನಾ ಗೀತೆಯನ್ನು ಹಾಡಿ
ಫಲದಾಯಕ ನೀ ಶುಭದಾಯಕ ನೀ ಫಲದಾಯಕ.
ಗ್ರಾಮದ ಮಿರಾಶಿಯಾದ ಶ್ರೀ ಮೋಹನ್ ಗಾವಡ ಜವಾಹರಲಾಲ್ ನೆಹರು ಅವರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸಲಾಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ರಮೇಶ್ ಗಾವಡ ಮತ್ತು ಗ್ರಾಮಸ್ಥರು ಗಿಡಕ್ಕೆ ನೀರು ಹಾಯಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಿದರು. ನಂತರ ಶಿಕ್ಷಕಿ ಸುಲೋಚನಾ ಗಾವಡ ಅವರು ಅತಿಥಿಗಳು ಹಾಗೂ ಪೋಷಕರಿಗೆ ಹೂಗುಚ್ಛ ನೀಡಿ ಆತ್ಮೀಯ ಸ್ವಾಗತ ಕೋರಿದರು. ವಿದ್ಯಾರ್ಥಿನಿ ಕಾಜಲ್ ಮಿರಾಶಿ ಸಂವಿಧಾನದ ಪ್ರಸ್ತಾವನೆಯನ್ನು ಪಠಿಸಿದರು. ನಂತರ ಮಕ್ಕಳ ದಿನದ ಮಹತ್ವ, ಚಾಚಾ ನೆಹರು ಅವರ ಮಕ್ಕಳ ಮೇಲಿನ ಪ್ರೀತಿ ಮತ್ತು ದೇಶಾಭಿವೃದ್ಧಿಯಲ್ಲಿ ಮಕ್ಕಳ ಪಾತ್ರವನ್ನು ಶಿಕ್ಷಕರು ತಿಳಿಬರಹವಾಗಿ ವಿವರಿಸಿದರು. ಸಭೆಯಲ್ಲಿ ಈ ಪ್ರಮುಖ ಅಂಶಗಳ ಕುರಿತು ಚರ್ಚೆ ನಡೆಯಿತು. ಮಕ್ಕಳ ಕಲಿಕಾ ಪ್ರಗತಿ, ಹಾಜರಾತಿ ಮತ್ತು ಓದು ಬರಹದ ಸಾಮರ್ಥ್ಯ, ಎಫ್ಎಲ್ಎನ್ ಮತ್ತು ಎಲ್ಬಿಯ ಕಾರ್ಯಕ್ರಮಗಳ ಕುರಿತು ವಿವರವಾದ ಮಾಹಿತಿ, ಶಾಲೆಯ ಕಲಿಕಾ ಸೌಲಭ್ಯಗಳು ಮತ್ತು ಪೋಷಕರ ಜವಾಬ್ದಾರಿಗಳು, ಆರೋಗ್ಯ, ಶುಚಿತ್ವ ಮತ್ತು ಮಕ್ಕಳ ಮನೋಭಾವ, ಮನೆಯಲ್ಲೂ ಮಕ್ಕಳಿಗೆ ಕಲಿಕೆಗಾಗಿ ಪೋಷಕರ ಸಹಕಾರ. ಹಾಜರಿದ್ದ ಎಲ್ಲರಿಗೂ ಚಹಾ ವಿತರಣೆ ಮಾಡಲಾಯಿತು. ಶಿಕ್ಷಕರು ರೈಟ್ ಟು ಎಜುಕೇಷನ್ ಆಕ್ಟ್ ಅಡಿ ಮಕ್ಕಳಿಗೆ ಇರುವ ಹಕ್ಕುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ಎಸ್ಡಿಎಂಸಿ ಸದಸ್ಯ ಶ್ರೀ ರಾಜೇಶ್ ಗಾವಡ ಅವರು ಪೋಕ್ಸೋ ಕಾಯ್ದೆಯ ಅಗತ್ಯ, ಮಕ್ಕಳ ರಕ್ಷಣೆಯ ಮಹತ್ವ ಮತ್ತು ಕಾನೂನುಬದ್ಧ ಜಾಗೃತಿಯನ್ನು ಹಂಚಿಕೊಂಡರು. ಅಂಗನವಾಡಿ ಕಾರ್ಯಕರ್ತೆಯಾದ ಶ್ರೀಮತಿ ರಾಜೇಶ್ರೀ ಗಾವಡ ಅವರು ಬಾಲ್ಯ ವಿವಾಹ ನಿಷೇಧ, ಬಾಲಕಾರ್ಮಿಕ ನಿರ್ಮೂಲನೆ ಕುರಿತು ಪೋಷಕರಿಗೆ ಮಾರ್ಗದರ್ಶನ ಮಾಡಿದರು. ಶಿಕ್ಷಕಿ ಸುಲೋಚನಾ ಗಾವಡ ಅವರು ವಿಶೇಷ ಚೇತನ ಮಕ್ಕಳಿಗೆ ಸಿಗುವ ಸಹಾಯ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಶಾಲಾ ಅಭಿವೃದ್ಧಿ ಪಾಲುದಾರರ ಪಾತ್ರ, ಮಕ್ಕಳ ಪ್ರತಿಭೆ ಬೆಳೆಸುವಲ್ಲಿ ಪೋಷಕರ ಮಹತ್ವ ಮತ್ತು ಸಮುದಾಯದ ಸಹಕಾರದ ಅಗತ್ಯತೆ ಕುರಿತು ಚರ್ಚೆ ಜರುಗಿತು. ಕೊನೆಯಲ್ಲಿ ಶಿಕ್ಷಕಿ ಸುಲೋಚನಾ ಗಾವಡ ಅವರು ಎಲ್ಲರಿಗೂ ವಂದನೆ ಸಲ್ಲಿಸಿದರು. ಮಕ್ಕಳ ದಿನದ ಅಂಗವಾಗಿ ಹಲವಾರು ಆಟ, ಮನರಂಜನಾ ಚಟುವಟಿಕೆಗಳು ನಡೆಸಲಾಯಿತು. ಸಂಗೀತ ಕುರ್ಚಿ, ಲಿಂಬು ಚಮಚ ಸೇರಿದಂತೆ ಹಲವು ಆಟಗಳಲ್ಲಿ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದರು. ಜಯಶಾಲಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕೊನೆಯಲ್ಲಿ ಹಾಜರಿದ್ದ ಗಣ್ಯರು, ಪೋಷಕರು ಹಾಗೂ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಒಟ್ಟಾರೆಯಾಗಿ ಮಕ್ಕಳ ದಿನಾಚರಣೆ ಮತ್ತು ಶಿಕ್ಷಕ ಪೋಷಕರ ಮಹಾಸಭೆ ಎರಡು ಕಾರ್ಯಕ್ರಮಗಳು ಅತ್ಯಂತ ಅರ್ಥಪೂರ್ಣವಾಗಿ, ಸಂಭ್ರಮಭರಿತವಾಗಿ ಹಾಗೂ ವಿಜೃಂಭಣೆಯಿಂದ ನೆರವೇರಿದವು.